ಈ ಕಾಳೋರಗ ವಿಷವನ್ನು ಅವನಿಗೆ ಕುಡಿಸಿ ಅವನನ್ನು ಕೊಂದು ಬಿಡು.
ವಿಷವನ್ನು
ಹರಹರ ಹರಹರ ಎನ್ನಯ ಕಾಂತನು ಬರಹೇಳಿ ಎನ್ನುಳ್ ಒರಿದ ಏಕಿಂತ ಮಾತನು ಎನ್ನೋಳ್ ಒರಿದ ಏಕಿಂತ ಮಾತನು ತರಳನ ಕರೆದು ನಾನು
ಇಲ್ಲ
ಕೊಡುವುದಿಲ್ತು ಗರಳವ ಅವನಿಗಿನ್ನು
ಇಲ್ಲ, ನನ್ನಿಂದ ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಕೊಡುವುದಿಲ್ತು ಗರಳವ ಅವನಿಗಿನ್ನು ಹರ ಹರ ಆ ಆ
ಹರ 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 ಹರ. ಎಂತಹ ಕರ್ಣ ಕಠೋರವಾದಂತಹ ಮಾತುಗಳನ್ನೇ ಆಡಿಬಿಟ್ಟರು ನನ್ನಿನಿಯ. ಯಾಕೆ ನಿಂತ ನೆಲವೇ ಬಾಯಿ ತೆರೆದು ನನ್ನನ್ನು ನುಂಗಬಾರದೆ? ಬರ ಸಿಡಿಲು ಬಂದು ಅಪ್ಪಳಿಸಿ ನನ್ನನ್ನು ಕೊಲ್ಲಬಾರದೆ? ಈ ರೀತಿಯಾಗಿ ನಾನು ಬದುಕಿ ಸಾಯುವುದಕ್ಕಿಂತ ಸತ್ತು ಬದುಕುವಂತಹ ಅವಕಾಶ ನನಗೆ ಬರುತ್ತಿದ್ದರೆ ಖಂಡಿತವಾಗಿಯೂ ನಾನು ಅದನ್ನು ಸ್ವಾಗತಿಸುತ್ತಾ ಇದ್ದೆ. ಇಲ್ಲವಾದಲ್ಲಿ ಯಾವತ್ತು ನಲ್ನುಡಿಯಿಂದ ಮಾತನಾಡಿಸಿ ನನ್ನ ಮನಸ್ಸನ್ನು ಅಪಹರಿಸುತ್ತಿದ್ದಂತಹ ನನ್ನಿನಿಯ ಹಿಂದೇಕೆ ಇಂತಹ ಮಾತುಗಳನ್ನೇ ಆಡಿಬಿಟ್ಟರು? ಮಕ್ಕಳಿಲ್ಲ ಮಕ್ಕಳಿಲ್ಲ ಎನ್ನುವ ಹಾಗೆ ಕಣ್ಣೀರನ್ನು ಸುರಿಸುವಂತಹ ಗಂಡ ಹೆಂಡತಿಯರನ್ನು ಕಾಣಬಹುದು. ಮಕ್ಕಳು ಬೇಕು ಮಕ್ಕಳು ಬೇಕು ಎನ್ನುವ ಹಾಗೆ ವ್ರತ ಪೂಜೆಯನ್ನು ಮಾಡುವಂತಹ ಗಂಡ ಹೆಂಡತಿಯರನ್ನು ಕಾಣಬಹುದು. ಆದರೆ ತಾನೇ ಹೆತ್ತಂತಹ ಮಗುವಿಗೆ ತನ್ನ ಕೈಯಾರೆ ವಿಷವನ್ನು ಕೊಡುವಂತಹ ತಂದೆ ತಾಯಿಯಂದರೆ ಈ ಪ್ರಪಂಚದಲ್ಲಿರುವುದಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.
ನಾವು ಮಕ್ಕಳನ್ನು ಪಡೆಯುವುದು ಯಾಕೆ ಬೇಕಾಗಿ? ವೃದ್ಧಾಪ್ಯದಲ್ಲಿ ಆ ಮಕ್ಕಳು ನಮ್ಮನ್ನು ನೋಡಿಕೊಳ್ಳುತ್ತಾರೆ ಎನ್ನುವಂತಹ ಒಂದು ಉದ್ದೇಶದಿಂದ. ಆದರೆ ಎಲ್ಲಾ ಮಕ್ಕಳು ಅದನ್ನು ಪೂರೈಸುತ್ತಾರೆ ಎನ್ನುವಂತಹ ನಿರ್ಣಯವೇನೂ ಇಲ್ಲ. ಆದರೂ ನಾವು ಸತ್ತ ಬಳಿಕ ನಮ್ಮ ಹೆಣವು ಆ ಮಕ್ಕಳ ಹೆಗಲೇರಿ ಆ ಮೂಲಕವಾಗಿ ಸ್ಮಶಾನದಲ್ಲಿ ಒಂದು ಕಿಚ್ಚನ್ನು ಕೊಟ್ಟು ಪರಲೋಕದಲ್ಲಿ ಒಂದು ಸದ್ಗತಿಯನ್ನು ಒದಗಿಸಿಕೊಡಬೇಕು ಎನ್ನುವಂತಹ ಉದ್ದೇಶದಿಂದಲವೇ. ಆದರೆ ನನ್ನ ದೌರ್ಭಾಗ್ಯ, ಯಾವ ಜನ್ಮದಲ್ಲಿ ಯಾವ ಮಗುವಿಗೆ ನಾನು ವಿಷವನ್ನಿತ್ತಿದ್ದೇನೋ ಅಥವಾ ಯಾವ ಮಗುವನ್ನು ಕೊಂದಿದ್ದೇನೋ, ಈ ಜನ್ಮದಲ್ಲಿ ನನ್ನ ಹೆತ್ತ ಮಗುವಿಗೆ ಕೈಯಾರೆ ವಿಷವನ್ನು ಕೊಡುವಂತಹ ದೌರ್ಭಾಗ್ಯ ಒಂದು ಒದಗಿ ಬಂತಲ್ಲ ಶಿವನೇ. ಒಂದು ವೇಳೆ ಒಂದು ವೇಳೆ ಈ ವಿಷವನ್ನೇನಾದರೂ
ವಿಷಮ ಇದ್ದರೆ ಬಾಲನು ಯೋಚಿಪನೇನ ಯೋಚಿಪನೇನ ಬಿಸಿ ಹಾಲು ಎನ್ನುತ್ತ ತಾನೋ ಯೋಚಿಪನೇನ ಬಿಸಿ ಹಾಲು ಎನ್ನುತ್ತ ತಾನೋ ಶಿಶುವು ಕುಡಿಯುವುದ ಅದನು ಮಡಿದರೆ
ಇಲ್ಲ
ಎನ್ನ ಹಸುವಿದ್ದು ಫಲಗಳೇನು?
ಇಲ್ಲ,
ಶಿಶುವು ಕುಡಿಯುವುದನು ಮಡಿದರೆ ಎನ್ನ ಹಸುವಿದ್ದು ಫಲಗಳೇನು? ಹರ ಹರ
ಹರ ಹರ.
ವಿಷವನಿಟ್ಟರೆ ಬಾಲನು ಯೋಚಿಪನೇನ ಬಿಸಿ ಹಾಲಿನೊಂದೆನು ತಾನು. ಹರ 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 ಹರ.
ಲೋಕದಲ್ಲಿ ಹಾಲು ಕುಡಿದವರೇ ಬದುಕುವುದಿಲ್ಲ, ಇನ್ನು ಹಾಲಾಹಲ ಕುಡಿದವರು ಬದುಕುವುದಕ್ಕೆ ಸಾಧ್ಯ ಉಂಟೆ? ಈ ಮಾತಿನ ತಾತ್ಪರ್ಯ ಏನು? ಸಾವು ತಾನಾಗಿಯೇ ಬಂದರೆ ಅದನ್ನು ನಾವು ಸ್ವೀಕರಿಸಬಹುದು. ಆದರೆ ಮತ್ತೊಬ್ಬರನ್ನು ಕೊಲ್ಲುವಂತಹ ಅಧಿಕಾರ ಈ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ. ಒಂದು ವೇಳೆ ಈ ವಿಷವನ್ನೇನಾದರೂ ನನ್ನ ಪುಟ್ಟ ಕಂದಮ್ಮನಿಗೆ ಕೊಟ್ಟರೆ ಆ ಎಳೆ ಶಿಶುವಿಗೆ ತಿಳಿದಿದೆಯೇ ನನ್ನಮ್ಮ ಕೊಡುವುದು ವಿಷವಲ್ಲ ಹಾಲು ಎನ್ನುವ ಹಾಗೆ ನನ್ನ ಕಣ್ಣ ಮುಂಭಾಗದಲ್ಲಿಯೇ ಘಟಘಟನೆ ಕುಡಿದು ಕರಟಿ ಕಮರಿ ಹೋದರೆ ಇಲ್ಲ, ನಾನು ಬದುಕಿದ್ದು ಸತ್ತ ಹಾಗೆ. ಆ ದುಸ್ಥಿತಿಯನ್ನು ನೋಡುವುದಕ್ಕೆ ನನ್ನ ಕಣ್ಣುಗಳಿಂದ ಸಾಧ್ಯವೇ ಇಲ್ಲ ಶಿವನೇ, ಸಾಧ್ಯವೇ ಇಲ್ಲ. ಮತ್ತೊಂದು ಪ್ರಾಣಿಯನ್ನು ಕಚ್ಚಿಕೊಳ್ಳುವಂತಹ ಹುಲಿಯಾದರೂ ಕೂಡ ತನ್ನ ಮರಿಗಳೊಂದಿಗೆ ಮರಿಗಳಾಗಿ ಬದುಕುತ್ತದೆಯಂತೆ. ಮತ್ತೊಂದು ಜಂತುವನ್ನು ಕಚ್ಚಿಕೊಳ್ಳುವಂತಹ ವಿಷ ಸರ್ಪವಾದರೂ ಕೂಡ ತನ್ನ ಮೊಟ್ಟೆಗಳನ್ನು ಜೋಪಾನವಾಗಿ ಕಾಪಿಟ್ಟುಕೊಳ್ಳುತ್ತದೆಯಂತೆ. ಮತ್ತೊಬ್ಬರನ್ನು ಕೊಲ್ಲುವಂತಹ ಕಟುಕನಾದರೂ ಕೂಡ ತನ್ನ ಮಕ್ಕಳೊಂದಿಗೆ ಕಟುಕನಾಗುವುದಿಲ್ಲ. ಮತ್ತೆ ವಿಷ ಸರ್ಪಗಳಿಗಿಂತಲೂ ಕಡೆಯಾಗಿ ಹೋದೆ ನಾನು, ಕಟುಕನಿಗಿಂತಲೂ ಕಟುಕಳಾಗಿ ಹೋದೆ ನಾನು, ಕಟುಕಳಾಗಿ ಹೋದೆ ಶಿವನೇ. ಇಲ್ಲ ಇಲ್ಲ, ನಾ ಅಳಬಾರದು, ನಾ ದುಃಖಿಸಬಾರದು.
ಪೃಥ್ವಿಪತಿ ಕೇಳ ಕಳನ ಸತಿಯತ್ತುಕೊಳ್ಳುತ್ತಲೇ ತನ್ನ ಮೋಹದ ಪುತ್ರನನ್ನು ಕರೆಸುತ್ತ
ಅಮ್ಮ ಅಮ್ಮ,
ಮಗನೇ,
ಬಿಗಿಯಪ್ಪಿ ಮುಂಡಾಡಿ
ಏನಮ್ಮ?
ಎತ್ತಿಕೊಳ್ಳುತ್ತವನನು ವಿನಯದಿ ನೆತ್ತಿಯನ್ನು ವಾಸನಿಸಿ ಬಿಡದುರೆ ಮುತ್ತ ನೀವು ಒಡನೆ ಕುವರನುಳ್ ಎಂದಳಿಂತೆಂದು ಮಗನೇ
ಮಗನೇ,
ಅಮ್ಮ
ಮಗನೇ ಮಗನೇ ಬಿಡು ಛಲ ಸರಿಯೇ ನಿನಗಿದು
ಮಗನೇ, ಎಲ್ಲ ಮಗನೇ,
ಮಗನೇ ಬಿಡು ಛಲ ಸರಿ ನಿನಗಿದು ಹಾಗೆಯೇ ಕೊಂಡಾಡುವುದು ನಿರತದೇ ಜಗತಿಯೊಳಗೀಗ ಜನರು ಬೈರಿ ಸುಗುಣ ನಿನಗೆ
ಹೌದು ಮಗನೇ,
ಜಗತಿಯೊಳಗೀಗ ಜನರು ಬೈಯರೆ ಸುಗುಣ ನಿನಗೆ ಮಗನೇ ಕಂದ.
ಮಗನೇ.
ಅಮ್ಮ,
ಹುಟ್ಟಿದಂತಹ ಮಕ್ಕಳು ಹೆತ್ತವರಿಗೆ ಆನಂದವನ್ನು ಕೊಡುವುದರಿಂದಲೇ ಮಕ್ಕಳಿಗೆ ನಂದನ ಎನ್ನುವ ಹಾಗೆ ಕರೆಯುವುದು ಮಗನೇ.
ಹ್ಮ್ ಅ ಹ್ಮ್ ಹ್ಮ್
ನೀನು ಹುಟ್ಟಿದಾಗ ಇಲ್ಲಿ ಎಲ್ಲರಿಗೂ ಆಹ್ಲಾದವಾಯಿತು, ಆದ್ದರಿಂದಲೇ ನಿನಗೆ ಪ್ರಹ್ಲಾದ ಎನ್ನುವಂತಹ ಹೆಸರಿರಿಸಿತು ಮಗನೇ.
ಅ ಹ್ಮ್
ನಿನ್ನ ನಡೆನುಡಿಗಳನ್ನು ಕಾಣುವಾಗ ಸಂತೋಷವಾಗುತ್ತದೆ, ನಿನ್ನ ಮಾತುಗಳನ್ನು ಕೇಳುವಾಗ ಸಂತೋಷವಾಗುತ್ತದೆ ಮಗನೇ.
ಹ್ಮ್ ಹ್ಮ್ ಅಮ್ಮ,
ಕಂದ, ಗುರುಮಠದಿಂದ ಕೇಳಿದಂತಹ ಒಂದು ವರ್ತಮಾನ, ವೃಕ್ಷ ಮೊದಲೋ ಬೀಜ ಮೊದಲೋ ಎನ್ನುವಂತಹ ಜಿಜ್ಞಾಸುಗಳ ಪ್ರಶ್ನೆ ಮಗನೇ ಅದು.
ಹ್ಮ್ ಅ ಹ್ಮ್
ಅಂತಹ ಪ್ರಶ್ನೆಯನ್ನು ಗುರುಮಠದಲ್ಲಿ ಗುರುವಿಗೆ ನೀನು ಕೇಳಿದವನಂತೆ.
ಹ್ಮ್
ಎಂತಹ ಜ್ಞಾನ ಸಂಪನ್ನನಿದ್ದೀಯ ನೀನು.
ಹ್ಮ್ ಹ್ಮ್
ಜ್ಞಾನಿಯಾದಂತಹ ನೀನು ಯಾವ ಕಾರಣಕ್ಕೂ ಅಜ್ಞಾನಿ ಹಾಗೆ ವರ್ತಿಸಬಾರದು ತಾನೇ?
ಹಾಗಾಯಿತೆ?
ಹೌದು ಮಗನೇ.
ಏನಮ್ಮ?
ಸಣ್ಣ ಮಗುವೊಂದು ತಾಯಿಯ ಬಳಿ ಬಂದು ಅಮ್ಮ ಆಟ ಆಡುವುದಕ್ಕೆ ಚಂದ್ರ ಬೇಕು ಅಂತ ಕೇಳಿದ್ರೆ ಅದು ಹಠವಾಗುತ್ತದೆ.
ಹ್ಮ್ ಅ
ಅದೇ ಬೆಳೆದು ನಿಂತಹ ಹುಡುಗ ಬಂದು ಅಮ್ಮನ ಬಳಿ ಅಮ್ಮ ಆಟ ಆಡುವುದಕ್ಕೆ ಚಂದ್ರ ಬೇಕು ಅಂತ ಕೇಳಿದ್ರೆ ಅದು ಹಠವಲ್ಲ ಮಗನೇ, ಅದು ಛಲವಾಗುತ್ತದೆ.
ಹ್ಮ್ ಹ್ಮ್ ಮತ್ತೆ? ಹ್ಮ್
ಈರ್ಷ್ಯೆ, ಅಸೂಯೆ, ಛಲ, ಕೋಪ, ಹಠ ಇದೆಲ್ಲ ಸಜ್ಜನರಿಗೆ ಭೂಷಣವಲ್ಲ ಮಗನೇ.
ಹ್ಮ್ ಹ್ಮ್
ನಾವು ಎಷ್ಟು ದಿವಸ ಬದುಕಿದ್ದೇವೆ ಎನ್ನುವುದು ಮುಖ್ಯವಲ್ಲ, ಬದುಕಿದಷ್ಟು ದಿವಸ ಏನನ್ನು ಸಾಧಿಸಿದ್ದೇವೆ ಎನ್ನುವುದು ಮುಖ್ಯ.
ಅ ಹ್ಮ್
ಕೆಲವರು ದುಷ್ಟರಾಗಿಯೇ ಬದುಕಿ ದೌಷ್ಟತನದಿಂದ ಮೆರೆದು ದುಷ್ಟರಾಗಿಯೇ ಸಾಯುತ್ತಾರೆ, ಅವರು ಬದುಕಿಯೂ ಸತ್ತ ಹಾಗೆ.
ಹ್ಮ್ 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 ಹ್ಮ್
ಕೆಲವರು ಹಾಗಲ್ಲ, ಸಜ್ಜನರಾಗಿ ಬದುಕಿ ಸಜ್ಜನರಾಗಿಯೇ ಸಾಯುತ್ತಾರೆ, ಅವರು ಸತ್ತು ಬದುಕಿದ ಹಾಗೆ.
ಹ್ಮ್ ಹ್ಮ್
ಅವರ ಹೆಸರು ಶತಶತಮಾನಗಳ ಕಾಲ ನಾಮರೂಪದಲ್ಲಿ ಎಲ್ಲರ ಬಾಯಲ್ಲಿಯೂ ಕೊಂಡಾಡಲ್ಪಡುತ್ತದೆ ಮಗನೇ.
ಹ್ಮ್ ಅಮ್ಮ,
ಕಂದ, ನಿನ್ನಲ್ಲಿ ಒಂದು ಪ್ರಶ್ನೆಯನ್ನು ಕೇಳಲೇ?
ಏನಮ್ಮ?
ಹರಿಯ ನಾಮ ಸ್ಮರಣೆಯನ್ನು ಉಚ್ಚರಿಸ
ಹರಿಯ ನಾಮವ ಸ್ಮರಿಸದಿದ್ದರೆ ಬರುವುದೇ ಕೊರತೆ.
ಹೇಳು ಮಗನೇ,
ನಿನಗ ಸಿರಿವರನು ತಾನೇನ ಜೀವನು ತರಳ ನಿನಗೆ ಕಂದ.
ಹೇಳುವೆಯ?
ಆ ಸಿರಿವರನು ತಾನೇನ ಜೀವನು ತರಳ ನಿನಗೆ ಮಗನೇ ಮಗನೇ ಕಂದ.
ಹೇಳು.
ಆ
ಕಂದ,
ಅಮ್ಮ,
ಗುರುಮಠದಲ್ಲಿ ಗುರು ಹರನಾಮವನ್ನು ಉಚ್ಚರಿಸಿದರೆ ನೀ ಹರಿನಾಮವನ್ನು ಉಚ್ಚರಿಸುತ್ತಾ ಇದ್ದೀಯಂತೆ.
ಹ್ಮ್ ಹ್ಮ್ ಹೌದಮ್ಮ.
ಇದು ನಾನು ಕೇಳಿದಂತಹ ವರ್ತಮಾನ ಮಗನೇ.
ಹ್ಮ್
ಈ ಶೋಣಿತಾಪುರದಲ್ಲಿ ನಿನ್ನ ತಂದೆಯ ಮಾತನ್ನು ಯಾರು ಮೀರುವ ಹಾಗಿಲ್ಲ ಮಗನೇ.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ಅವರು ಮೀರಿ ನಡೆದರು ಎಂದಾದರೆ ಘನಘೋರವಾದಂತಹ ಶಿಕ್ಷೆಯೇ ಕಾದಿರುತ್ತದೆ.
ಅ ಹ್ಮ್
ಹೆಚ್ಚೇಕೆ ಮೂರು ಲೋಕದಲ್ಲಿಯೂ ಕೂಡ ನಿನ್ನ ತಂದೆಯ ಹೆಸರು ಹೇಳುವಾಗ ಎಲ್ಲರೂ ಗಡುಗುಟ್ಟಿ ನಡುಗುತ್ತಾರೆ ಮಗನೇ.
ಹ್ಮ್ ಹ್ಮ್
ಅಂಥದ್ರಲ್ಲಿ ನೀನೇ ತಂದೆಗೆ ವಿರೋಧವನ್ನು ವ್ಯಕ್ತಪಡಿಸಿದರೆ ನಾಳೆ ಪ್ರಾಪಂಚಿಕರೆಲ್ಲರೂ ಕೂಡ ನಮ್ಮ ಕಡೆಗೆ ಬೆರಳು ಮಾಡಿ ತೋರಿಸುತ್ತಾರೆ.
ಹ್ಮ್ ಹ್ಮ್
ಹೆಚ್ಚೇಕೆ ಪೂಜಾ ಸಾಮಗ್ರಿಯಾದಂತಹ ಹರಿವಾಣವನ್ನು ಇಲ್ಲಿ ಯಾರು ಹರಿವಾಣ ಎಂದು ಉಚ್ಚರಿಸುವುದಿಲ್ಲ ಮಗನೇ, ಅದನ್ನು ಹರವಾಣ ಎಂದೇ ಉಚ್ಚರಿಸಬೇಕು.
ಹ್ಮ್ ಮತ್ತೆ ಹ್ಮ್
ನದಿ ಹರಿಯುತ್ತದೆ ಎಂದು ಯಾರು ಹೇಳುವುದಿಲ್ಲ, ನದಿ ಹರಿಯುತ್ತದೆ ಎಂದೇ ಹೇಳಬೇಕು.
ಹೇಗಮ್ಮ? ಹ್ಮ್
ಎಲ್ಲಿ ನೋಡಿದರೂ ಕೂಡ ನಿನಗೆ ಒಂದೇ ಒಂದು ತುಳಸಿಯ ಗಿಡ ನಿನಗೆ ಕಾಣುವುದಕ್ಕೆ ಸಿಗುವುದಿಲ್ಲ ಮಗನೇ.
ಹ್ಮ್ ಹ್ಮ್ ಹ್ಮ್
ಅಂಥದರಲ್ಲಿ ನಿನ್ನ ತಂದೆಗೆ ನೀನೀಗ ವಿರೋಧವನ್ನು ವ್ಯಕ್ತಪಡಿಸುವುದೆಯಾ ಮಗನೇ?
ಹ್ಮ್
ಹರಿನಾಮವನ್ನು ಉಚ್ಚರಿಸುತ್ತಾ ಇದ್ದೀಯ.
ಹೌದಮ್ಮ.
ತಂದೆಯವರು ತಿದ್ದುವುದಕ್ಕೆ ಅದೆಷ್ಟೋ ಪ್ರಯತ್ನವನ್ನು ಪಟ್ಟರೂ ಕೂಡ ನೀನು ಕೇಳುವುದಿಲ್ಲವಂತೆ.
ಹ್ಮ್ ಹ್ಮ್ ಅಮ್ಮ,
ನೋಡು, ವಯಸ್ಸಿನಲ್ಲಿ ನಾನು ಹಿರಿಯವಳು, ನಿನ್ನನ್ನು ಹೆತ್ತಂತಹ ತಾಯಿ ನಾನು.
ಹ್ಮ್ ಹ್ಮ್
ಆದರೂ ನಿನ್ನ ಕಣ್ಣ ಮುಂಭಾಗದಲ್ಲಿ ನಿಂತು ಎರಡು ಕರಗಳನ್ನು ಜೋಡಿಸಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಹರಿನಾಮ ಸ್ಮರಣೆಯನ್ನು ಬಿಟ್ಟು ಬಿಡು ಮಗನೇ, ಬಿಟ್ಟು ಬಿಡು, ಬಿಟ್ಟು ಬಿಡು.
ಅಮ್ಮ ಅಮ್ಮ ಅಮ್ಮ, ಏನಮ್ಮ ನೀನು?
ಹಿಂದಕ್ಕೆನ್ನಯ್ಯ ಪಿತನು ಬಹು ಕಲಿಯೋದ ಕೊಲಲಿಯತ್ನವನ್ನು ಕರಿಸಲು
ಹೇಳಮ್ಮ, ಅಳಬೇಡಮ್ಮ.
ನೊಂದು ಬಿಡಿಸಿದರಾರು ಹಸು ಮಗು ಎಂದು ಎನ್ನ
ಅಮ್ಮ,
ನೊಂದು ಬಿಡಿಸಿದರಾರು ಹಸು ಮಗು ಎಂದು ಎನ್ನ
ಓ ತಾಯೇ,
ಅಮ್ಮ.
ತಾಯೇ, ಎಂತಹ ಮಾತುಗಳನ್ನು ಆಡಿಬಿಟ್ಟೆ, ಎಂತಹ ಪ್ರಶ್ನೆಗಳನ್ನು ಕೇಳಿಬಿಟ್ಟೆ.
ಮಗನೇ. ಹ್ಮ್ ಹ್ಮ್
ಹರಿಯ ನಾಮವನ್ನು ಉಚ್ಚರಿಸುವುದರಿಂದ ನಿನಗೇನು ಲಾಭ, ಆ ಹರಿ ನಿನಗೇನು ಕೊಡುತ್ತಾನೆ ಎನ್ನುವುದಾಗಿ ಕೇಳುತ್ತಾ ಇದ್ದೀಯಾ.
ಹಾ ಅ ಹ್ಮ್
ಅಮ್ಮ, ಈ ಹಿಂದಕ್ಕಾದ್ರೂ ನಾನು ಹರಿನಾಮ ಸ್ಮರಣೆಯನ್ನು ಮಾಡುತ್ತೇನೆ ಎನ್ನುವಂತಹ ಕಾರಣದಿಂದ ತಂದೆಯವರ ದ್ವೇಷವನ್ನು ಕಟ್ಟಿಕೊಂಡೆ.
ಹ್ಮ್ ಹಾ ಹ್ಮ್ ಹ್ಮ್
ಅಷ್ಟು ಮಾತ್ರವಲ್ಲ, ಅವರು ನನ್ನನ್ನು ತಿದ್ದುವುದಕ್ಕೆ ಪ್ರಯತ್ನ ಮಾಡಿದರೂ ಕೂಡ ನಾನು ಅವರ ಮಾತನ್ನು ಕೇಳದೇ ಇದ್ದಂತಹ ಸಂದರ್ಭದಲ್ಲಿ ಮಗ ಎನ್ನುವಂತಹ ಮಮಕಾರವನ್ನು ತೊರೆದು ನನ್ನನ್ನು ಕೊಲ್ಲುವುದಕ್ಕಾಗಿ ಕಟುಕರ ಕೈಯಲ್ಲಿ ಕಳುಹಿಕೊಟ್ಟರು ತಾಯೇ.
ಅ ಹ್ಮ್ ಹ್ಮ್ ಹೌದು.
ಅಮ್ಮ, ಏನು ತಿಳಿಯದಂತಹ ನನ್ನನ್ನು ಕಟುಕರು ಎಳೆದುಕೊಂಡು ಹೋಗುತ್ತ ಹೋಗುವಂತಹ ಸಂದರ್ಭ, ಯಾರಾದ್ರೂ ನೋಡಿದವರು ಮಗುವನ್ನು ಬಿಡಿಸೋಣ ಎನ್ನುವುದಾಗಿ ಬಂದು ನನ್ನನ್ನು ಬಿಡಿಸಿದರೆ ತಾಯೇ?
ಹ್ಮ್ ಹ್ಮ್ ಇಲ್ಲ ಮಗನೇ.
ಯಾರು ಕೂಡ ಬರಲಿಲ್ಲ.
ಹ್ಮ್ ಹ್ಮ್
ಯಾಕೆ? ಅವರಿಗೆ ನನ್ನ ತಂದೆಯ ಭಯ.
ಹ್ಮ್
ಅವರವರ ವಿಚಾರ ಬಿಟ್ಟು ಬಿಡರು ತಾಯಿ.
ಅ
ನನ್ನನ್ನು ಕಟುಕರು ಎಳೆದುಕೊಂಡು ಹೋಗುತ್ತಿರುವಂತಹ ಸಂದರ್ಭ, ಹೆತ್ತ ತಾಯಿಯಾದಂತಹ ನೀನು ನನ್ನನ್ನು ಬಿಡಿಸುವುದಕ್ಕಾಗಿ ಬಂದೆಯಾ?
ಅ ಇಲ್ಲ ಮಗನೇ.
ಇಲ್ಲ. ಆ ಸಂದರ್ಭದಲ್ಲಿ ನನ್ನ ಪ್ರಾಣವನ್ನು ರಕ್ಷಣೆ ಮಾಡಿದ್ದು ನನ್ನ ಹರಿಯಮ್ಮ, ನನ್ನ ಶ್ರೀಹರಿ.
ಅ ಹಾಗಾದರೆ ಆನೆಗಳ ತುಳಿತಕ್ಕೆ ನಿನ್ನನ್ನು ಕೊಂಡು ಹೋಗಿ ಹಾಕಿದಾಗ ಯಾರು ಬಂದು ರಕ್ಷಿಸಿದ್ರು ಮಗನೇ?
ಹ್ಮ್ ಗಜೇಂದ್ರ ವರದನಾಗಿ ಹರಿ ಬಂದು ರಕ್ಷಣೆ ಮಾಡಿದಮ್ಮ.
ವಿಷ ಸರ್ಪಗಳಿಂದ ನಿನ್ನನ್ನು ಕಚ್ಚಿಸಲ್ಪಟ್ಟಾಗ ಯಾರು ಬಂದು ರಕ್ಷಿಸಿದ್ರು ಮಗನೇ?
ಉರಗಶಯನಾಗಿ ಹರಿ ಬಂದದಮ್ಮ.
ಆಳವಾದಂತಹ ಪ್ರಪಾತಕ್ಕೆ ನಿನ್ನನ್ನು ತಳ್ಳಿದಾಗ ಯಾರು ಬಂದು ರಕ್ಷಣೆ ಮಾಡಿದ್ರು ಮಗನೇ?
ಅಮ್ಮ, ಆಳವಾದ ಪ್ರಪಾತಕ್ಕೆ ನನ್ನನ್ನು ತಳ್ಳಿದಾಗ ಚತುರ್ಭುಜಧಾರಿಯಾಗಿ ಉಭಯ ತೋಳುಗಳಿಂದ ನನ್ನನ್ನು ಎತ್ತಿ ಹಿಡಿದ ತಾಯಿ.
ಅ ಅ ಅ
ಅದೇ ಸಂದರ್ಭದಲ್ಲಿ ಕಡಲ ಮಧ್ಯೆ ನನಗೆ ಹರಿದರ್ಶನವಾಯ್ತಮ್ಮ.
ಹರಿದರ್ಶನವಾಯಿತೆ ಮಗನೇ, ಹರಿದರ್ಶನವಾಯಿತೆ.
ಅಮ್ಮ, ಆ.
ಕಂದನಾಡಿದ ಮಾತ ಕೇಳುತ್ತ ಎಂದಳಂಗನೇ ಸುರಮುನೀಂದ್ರರು ಹೇಳ್ದೆ ಬಂದನುಡರಿ ಪೇಳಿದ ಮಾತು ದಿಟವಾಯ್ತು. ಸುರಮುನೀಂದ್ರನು ಹಿಂದೆ ಬಂದನುಡನೆ ಪೇಳಿದ ಮಾತು ದಿಟವಾಯ್ತು. ನೊಂದುಕೊಳ್ಳಲೇಕೆ ನಾ, ನೊಂದುಕೊಳ್ಳಲೇಕೆ ನಾ ಈತ ಶ್ರೀ ಗೋವಿಂದ ನಡೆದವರೆಯ ಸೇವಕ, ಈತ ಶ್ರೀ ಗೋವಿಂದ ನಡೆದವರೆಯ ಸೇವಕ ಎಂದು ಕೊಟ್ಟರೆ ವಿಷವ ಕುಡಿದತಿ ಸುಖದೊಳಿರು ತೀರ್ಥ. ನೊಂದು ಕೊಡಲೇಕೆ ನಾಯ ಕಿನ್ನಯ ಕಂದ ಗೋವಿಂದ ನಡೆದವರೆಯ ಸೇವಕ ಮಾಧವ
ಮಾಧವ
ಅಚ್ಯುತ
ಅಚ್ಯುತ
ಅನಂತ
ಅನಂತ
ನಾರಾಯಣ
ನಾರಾಯಣ
ಕೇಶವ.
ಕೇಶವ, ಎಂತಹ ಅಕ್ಕಳಿಕೆಯ ಮಾತು ಹೇಳಿಕೊಟ್ಟರೂ ಬರುವಂತದ್ದೇ ಇಂತಹ ಮಾತುಗಳು ಈ ಪುಟ್ಟ ಕಂದಮ್ಮನ ಬಾಯಿಯಿಂದ. ಸದಾ ಹರಿನಾಮ ಸ್ಮರಣೆ, ಹರಿನಾಮ ಸ್ಮರಣೆ, ಹರಿನಾಮ ಸ್ಮರಣೆ. ಯಾಕೆ ಹೀಗಾಡುತ್ತಾ ಇದ್ದಾನೆ? ಈಗ ನನಗರ್ಥವಾಯಿತು. ಈ ಹಿಂದೆ ನನ್ನ ಪತಿದೇವರು ದಿಗ್ವಿಜಯಾರ್ಥಿಯಾಗಿ ಹೋದಂತಹ ಸಂದರ್ಭದಲ್ಲಿ ಸುರಮುನಿ ನಾರದರ ಆಗಮನ ನಮ್ಮ ಅಂತಃಪುರಕ್ಕಾಯಿತು. ಆ ಸಂದರ್ಭದಲ್ಲಿ ನಾರದರು ನನ್ನಲ್ಲಿ ಆಡಿದಂತಹ ಮಾತು, ಮಗಳೇ ಕಯಾದು, ನಿನ್ನ ಗಂಡನನ್ನು ಒಡಗೂಡುವಂತಹ ಸಂದರ್ಭದಲ್ಲಿ ಹರಿನಾಮ ಸ್ಮರಣೆಯನ್ನು ಮಾಡು, ಹರಿಶರಣನೊಬ್ಬ ಜನಿಸುತ್ತಾನೆ, ನಿನ್ನ ಕುಲವು ಉದ್ಧಾರವಾಗುತ್ತದೆ ಎನ್ನುವ ಹಾಗೆ. ಅಂತೆಯೇ ಹರಿನಾಮ ಸ್ಮರಣೆಯನ್ನು ಮಾಡಿದೆ, ಹರಿಶರಣನೊಬ್ಬನನ್ನು ಪಡೆದೆ. ತೇನ ವಿನ ತೃಣಮಪಿ ನಚಲತಿ. ಈ ಪ್ರಪಂಚದಲ್ಲಿ ನಿನ್ನ ಸಂಕಲ್ಪ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಅಲ್ಲಾಡುವುದಕ್ಕೆ ಸಾಧ್ಯವೇ ಇಲ್ಲ. ನಾನು ಕೊಲ್ಲುತ್ತೇನೆ, ನಾನು ಕೊಲ್ಲುತ್ತೇನೆ ಅಂತ ಹೇಳುವುದಕ್ಕೆ ನಾವು ಯಾರು? ಅಷ್ಟು ಮಾತ್ರವಲ್ಲ, ಇಚ್ಛಾಶಕ್ತಿ ಸಂಯುಕ್ತ ನೀನು. ನಿನ್ನ ಇಚ್ಛೆ ಇಲ್ಲದೆ ಯಾವುದೂ ಕೂಡ ಇಲ್ಲಿ ನಡೆಯುವುದಕ್ಕೆ ಸಾಧ್ಯವೇ ಇಲ್ಲ. ಇಲ್ಲವಾದಲ್ಲಿ ಬೆಟ್ಟದ ಮೇಲಿರುವಂತಹ ವೃಕ್ಷಕ್ಕೆ ನೀರನ್ನು ಎರೆದವರು ಯಾರು? ಕಲ್ಲಿನ ಅಡಿಯಲ್ಲಿರುವಂತಹ ಕಪ್ಪೆಗೆ ಆಹಾರವನ್ನಿತ್ತು ಪೋಷಿಸಿದವರು ಯಾರು? ಶ್ರೀಹರಿ ಅಲ್ಲದೆ ಮತ್ತಿನ್ಯಾರೂ ಅಲ್ಲ. ಓ ತಂದೆಯೇ, ದೀಪವೂ ನಿನ್ನದೇ, ಗಾಳಿಯೂ ನಿನ್ನದೇ, ಆರದಿರಲಿ ಬೆಳಕು, ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ಉಳಿಸುವುದಿದ್ದರೆ ಉಳಿಸು, ಅಳಿಸುವುದಿದ್ದರೆ ಅಳಿಸು. ಅಚ್ಯುತ ಮುಕುಂದ ಮಾಧವ ಜನಾರ್ದನ ರಕ್ಷಿಸು ರಕ್ಷಿಸು.
ಅಮ್ಮ,
ಏನು ಮಗನೇ,
ಬಾಯಾರಿಕೆ ಆಗ್ತದೆ ತಾಯಿ. ಏನಮ್ಮ ಇದು?
ಹೇಗೆ ಕಾಣುತ್ತದೆ?
ಹಾಲಲ್ಲವೇ?
ಇಲ್ಲ ಮಗನೇ, ಇದು ಹಾಲಾಹಲ.
ಮತ್ತೆ ವಿಷವೇ ನನಗೆ ಕುಡಿಯುವುದಕ್ಕೆ?
ಹರಿನಾಮ ಸ್ಮರಣೆಯನ್ನು ಮಾಡಿ ಈ ವಿಷವನ್ನು ಕುಡಿದು ಬಿಡು ಮಗನೇ.
ಹೆದರಬೇಡಮ್ಮ, ನಾನು ಕುಡಿತೇನಮ್ಮ. ಅಮ್ಮ, ಅಮ್ಮ, ಏನಾಯ್ತಮ್ಮ? ಎದ್ದೆ ಅಮ್ಮ?
ನಿನಗೇನಾಗ್ಲಿಲ್ವಿ?
ಇಲ್ಲಮ್ಮ, ಇಲ್ಲ ತಾಯಿ.
ಗಂಟಲು ಸುಡ್ಲಿಲ್ವಿ? ಹೊಟ್ಟೆ ಉರಿ ಬರ್ಲಿಲ್ವಿ?
ಆಹಾ.
ಹಾಗಾದ್ರೆ ಹರಿನಾಮ ಸ್ಮರಣೆಯನ್ನು ಮಾಡು. ಹೀಗೆ ಬಾ ಮಗನೇ, ಹೀಗೆ ಬಾ.